Doctor B B Hegde first grade college. ಈ ಕಾಲೇಜಿನ ವಿ ಗ್ರೋ ಅನ್ನೋ ಪ್ರೋಗ್ರಾಮ್ ಅಂದ್ರೆ ಒಂದು ವಾರದ ಪ್ರೋಗ್ರಾಮ್, ಇದ್ರ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಿದ್ದಾರೆ ನಮ್ಮ ಪ್ರವೀಣ್ ಸರ್.
ವಿ ಗ್ರೋ ಇದು ಮೂರನೇ ವರ್ಷ. ಬಹಳ ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ಒಂದು ಉದ್ಯಮಶೀಲತೆ ಆ, ಅದನ್ನು ಮೂಡಿಸಬೇಕು ಅನ್ನೋ ಕಾರಣಕ್ಕೋಸ್ಕರ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಉದ್ಯಮಿಗಳಾಗಿ ಹೊರಹೊಮ್ಮಬೇಕು ಹೊರಹೊಮ್ಮಬೇಕೆನ್ನೋ ಕಾರಣಕ್ಕೋಸ್ಕರ ಈ ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಹಳ ವಿಶೇಷವಾಗಿ ದ್ವಿತೀಯ ಮತ್ತು ತೃತೀಯ ವರ್ಷದ ವಿದ್ಯಾರ್ಥಿಗಳು ತಾವೇ ಸ್ವತಃ ಅಂಗಡಿಗಳನ್ನ ಇಲ್ಲಿ ಹಾಕಿದ್ದಾರೆ. ಪ್ರಥಮ ವರ್ಷದ ವಿದ್ಯಾರ್ಥಿಗಳನ್ನ ನಾವು ಅವರಿಗೆ ಒಂದು ಕಸ್ಟಮರ್ಸ್ ಆಗಿ ನಾವು ಅವರನ್ನ ಇಟ್ಕೊಂಡಿದ್ದೇವೆ. ಮತ್ತು ಫಸ್ಟ್ ಇಯರ್ಸ್ ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕರು, ಪೋಷಕರು ಎಲ್ಲರೂ ಆ ದ್ವಿತೀಯ ವರ್ಷದ ಮತ್ತು ತೃತೀಯ ವರ್ಷದ ವಿದ್ಯಾರ್ಥಿಗಳು ಪ್ರಾರಂಭಿಸಿದ ಅಥವಾ ತೆರೆದ ಅಂಗಡಿಗಳಿಗೆ ಹೋಗಿ ಅಲ್ಲಿ ಆ, ವ್ಯಾಪಾರ ವ್ಯವಹಾರವನ್ನ ಮಾಡಿ ಮತ್ತು ಅಲ್ಲಿ ವಸ್ತುಗಳನ್ನು ಖರೀದಿಸಿ ಆಹಾರ ವಸ್ತುಗಳನ್ನ ತಿಂದು ಆ ತುಂಬಾ ಖುಷಿ ಪಡುವಂತ ಒಂದು ದಿನ ಇದು. ಈ ಕಾರ್ಯಕ್ರಮವನ್ನ ನಮ್ಮ ಕಾಲೇಜಿನಲ್ಲಿ ಇದು ಮೂರನೇ ವರ್ಷ ಆಯೋಜನೆ ಮಾಡಿರೋದು. ಪ್ರತಿ ವರ್ಷ ಸಹ ಮುಂದೆ ಸಹ ನಾವು ಇದನ್ನ ಆಯೋಜನೆ ಮಾಡ್ಲಿಕ್ಕಿದ್ದೇವೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ವಿದ್ಯಾರ್ಥಿಗಳಲ್ಲಿ ಒಂದು ಉದ್ಯಮಶೀಲತೆಯನ್ನ ಮೂಡಿಸಬೇಕು, ಅವರಲ್ಲಿ ವ್ಯವಹಾರ ಜ್ಞಾನವನ್ನು ಮೂಡಿಸುವ ಕಾರಣಕ್ಕೋಸ್ಕರ ಈ ರೀತಿ ಕಾರ್ಯಕ್ರಮವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ.
ರೇವತಿ ಮ್ಯಾಮ್ ಕೂಡ ಇದ್ದಾರೆ, ಇವರು ಸ್ವಲ್ಪ ವಿ ಗ್ರೋ ಬಗ್ಗೆ ಮಾಹಿತಿ ಕೊಡ್ತಾರೆ.
ಈ ಗ್ರೋ ಒಳ್ಳೆ ತುಂಬಾ ಪ್ರೋಗ್ರಾಮ್. ಏಳು ಕ್ಲಾಸಿನ ಮಕ್ಕಳು ಏಳು ಅಂಗಡಿಗಳನ್ನ ಇಟ್ಟು ಆ Business ಏನಂತ ಅವರಿಗೆ ಆ ಒಳ್ಳೆ ಅನುಭವ ಬರುತ್ತೆ ಅದರಿಂದ. ಮತ್ತೆ ಒಂದು ಕಾಲೇಜಲ್ಲಿ ಗ್ರೌಂಡ್ ಅಲ್ಲಿ ಅವರು ಒಂದೊಂದು ಅಂಗಡಿ ಹೇಗೆ ಆ ಅಂಗಡಿಯನ್ನ ನಿಭಾಯಿಸಬೇಕು ಅನ್ನೋ ರೀತಿಯಲ್ಲಿ ಅವರಿಗೆ Business ಅಂತ ಹೇಳಿದ್ರೆ ಏನು, Business ಹೇಗ್ ಮಾಡ್ಬೇಕು ಅನ್ನೋದು ಅವ್ರ ಮನ್ಸಿಗೆ ಮನ್ಸಲ್ಲಿ ಬರುತ್ತೆ. ಸೊ ಅದರಿಂದ ಅವರಿಗೆ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಅದೇ ಗೌರ್ಮೆಂಟೇ ಜಾಬ್ ಬೇಕು ಅಥವಾ ದೊಡ್ಡ ಕಂಪನಿಯಲ್ಲೇ ಜಾಬ್ ಮಾಡ್ಬೇಕು ಅಂತ ಅವ್ರ ಮನ್ಸಲ್ಲಿ ಇರಲ್ಲ. ಏನೋ ನಮ್ಗೆ ಕೆಲಸ ಸಿಗುವ ತನಕ ನಾವೇನಾದ್ರೂ ಓನ್ ವರ್ಕ್ ಓನ್ Business ಮಾಡ್ಬೇಕು ಅನ್ನೋದು ಅವ್ರ ಮನ್ಸಲ್ಲಿ ಬರುತ್ತೆ. ಸೊ ಅದರಿಂದ ಮಕ್ಕಳ ಮನ್ಸಲ್ಲಿ ಮನೆಯಲ್ಲಿ ಕೂತ್ಕೊಂಡು ಸುಮ್ನೆ ಟೈಮ್ ವೇಸ್ಟ್ ಮಾಡ್ಬಾರ್ದು, ಏನಾದ್ರೂ ನಾವು ಮಾಡ್ಬೇಕು ಅನ್ನೋದು ಅವ್ರ ಮನ್ಸಲ್ಲಿ ಬರು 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 ಬರ್ಲಿಕ್ಕೆ ಬರುವ ಸಾಧ್ಯತೆ ತುಂಬಾ ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತೆ. ಸೊ ಅದರಿಂದ ಇದು ಒಳ್ಳೆ ಒಳ್ಳೆ ಪ್ರೋಗ್ರಾಮ್. ಮತ್ತೆ ಬೇರೆ ಔಟ್ ಸೈಡ್ ಇಂದ ತುಂಬಾ ಜನ ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಮಾಡಿದ್ದಾರೆ, ಟೀಚರ್ಸ್ ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಮಕ್ಕಳು ಅಷ್ಟೇ ಎನರ್ಜೆಟಿಕ್ ಇಂದ ಕೆಲಸ ಮಾಡಿ ಆ ಒಂದು ಈ ಪ್ರೋಗ್ರಾಮ್ ಅನ್ನ ಒಳ್ಳೆ ತುಂಬಾ ಚಂದವಾಗಿ ಮಾಡಿದ್ದಾರೆ. ನಂಗೆ ನಂಗಂತೂ ತುಂಬಾ ಇಷ್ಟ ಆಯ್ತು. ನಾವು ಹೊರಗಡೆ ಪರ್ಚೇಸ್ ಮಾಡುವುದಕ್ಕಿಂತ ಇಲ್ಲಿ ಮಕ್ಕಳ ಹತ್ರ ಪರ್ಚೇಸ್ ಮಾಡಿದಾಗ ನನ್ಗೆ ತುಂಬಾ ಖುಷಿ ಆಯ್ತು. ಸೊ ಒಳ್ಳೆ ಪ್ರೋಗ್ರಾಮು, ಹೀಗೆ ಪ್ರತಿ ವರ್ಷ ಕೂಡ ಒಳ್ಳೇದಾಗಿ ಈ ಪ್ರೋಗ್ರಾಮ್ ಅನ್ನ ನಡ್ಸ್ಕೊಂಡು ಹೋಗ್ಬೇಕು ಮಕ್ಕಳು. ಮತ್ತೆ ನೆಕ್ಸ್ಟ್ ಫಸ್ಟ್ ಇಯರ್ ಮಕ್ಕಳು ಕೂಡ ಇದಕ್ಕಿಂತ ತುಂಬಾ ಚಂದವಾಗಿ ಈ ಪ್ರೋಗ್ರಾಮ್ ಅನ್ನ ಮಾಡ್ಬೇಕಂತ ಆ, ಮಕ್ಕಳಲ್ಲಿ ಕೂಡ ನಾನು ಕೇಳಿಕೊಳ್ತೇನೆ.
ನಮ್ ಜೊತೆ ಹಾ ನಮ್ ಜೊತೆ ಇನ್ನೊಬ್ಬ ಸರ್ ಅಂದ್ರೆ ಕನ್ನಡ ಸರ್ ಉಪನ್ಯಾಸಕರು ಆ, ಸುಕುಮಾರ್ ಸರ್ ಇದ್ದಾರೆ. ಅವ್ರ ಜೊತೆ ನಾವು ಈ ವಿ ಗ್ರೋ ಒಂದು ಪ್ರೋಗ್ರಾಮ್ ಅಂತ ಆ ಪ್ರೋಗ್ರಾಮ್ ಬಗ್ಗೆ ಫೀಡ್ಬ್ಯಾಕ್ ತಗೊಳ್ಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ವಾಣಿಜ್ಯ ವಿಭಾಗದಿಂದ ನಡೆಯುತ್ತಿರುವ ನಮ್ಮ ಕಾಲೇಜಿನ ಈ ವಿನೂತನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಕ್ಕಳು ತಮ್ಮದೇ ಆದ ಪ್ರತಿಭೆಯನ್ನು ಬಳಸಿಕೊಂಡು ವಿನೂತನ ಶೈಲಿಯಲ್ಲಿ ವ್ಯವಹಾರವನ್ನು ಯಾವ ರೀತಿಯಲ್ಲಿ ಮಾಡಬೇಕೆನ್ನುವುದನ್ನು ನಾವು ಈ ದಿನದಂದು ನೋಡ್ತಾ ಇದ್ದೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ದಿನದಂದು ಬಹಳ ವಿಜೃಂಭಣೆಯಿಂದ ಇತರ ಕಳೆದ ವರ್ಷಕ್ಕಿಂತಲೂ ವಿಭಿನ್ನವಾಗಿ ಇಷ್ಟು ವರ್ಷ ನಾವು ಕಾಲೇಜಿನ ಒಳಗಡೆ ತರಗತಿಯ ಕೊಠಡಿಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಆದ್ರೆ ಈ ವರ್ಷ ವಿಭಿನ್ನವಾಗಿ ಕಾಲೇಜಿನ ಮೈದಾನದಲ್ಲಿ ಈ ಒಂದು ವಿಭಿನ್ನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಾದ ಸರಿಸುಮಾರು ತಿಂಗ್ ಒಂದು ತಿಂಗಳಿಂದ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು, ಅದರ ಮೂಲಕವಾಗಿ ಆ ವಿದ್ಯಾರ್ಥಿ ದಿಸೆಯಲ್ಲಿ ಆ ಒಬ್ಬ ಸಾಮಾನ್ಯ ಉದ್ಯಮಿ ಹೇಗಾಗ್ಬಹುದು ಅಂತೇಳಿ ಏನು ಇಲ್ಲದೆ ವಸ್ತುಗಳನ್ನು ತಾವು ಅದಕ್ಕೆ ಒಂದು ಆ ಮೂರ್ತ ರೂಪವನ್ನು ಕೊಟ್ಟು ಅದನ್ನು ಆ ಸೇಲ್ ಮಾಡೋದಿರ್ಬೋದು, ಜೊತೆಗೆ ಆ ಒಂದಿಷ್ಟು ಉಪನ್ಯಾಸಕ ಬಂಧುಗಳಿರ್ಬೋದು ಅಥವಾ ಇತರ ತರಗತಿಯ ಸಹಪಾಠಿಗಳನ್ನು ಕರೆದು ತಾವು ಮಾರುವ ಒಂದು ವಸ್ತುಗಳನ್ನು ಅವರಿಗೆ ಮಾರುವುದು, ಆ ಜೊತೆಗೆ ಅದರಲ್ಲಿ ಅವರ ನೈಪುಣ್ಯತೆಯನ್ನು ನಾವು ಗಮನಿಸ್ ಗಮನಿಸಬಹುದು. ಇದು ಕೇವಲ ಸಣ್ಣ ಮಟ್ಟಿಗೆ ಕಾಲೇಜಿನಲ್ಲಿ ನಡೆದ್ರೆ ನಡೆದ ಅಂತ ಕಾರ್ಯಕ್ರಮವಾಗಿದ್ರು ಕೂಡ ಸಹ ಮುಂದೊಂದು ದಿನ ಈ ವಿದ್ಯಾರ್ಥಿಗಳೇ ಆ ಭವಿಷ್ಯದ ಆ ದೊಡ್ಡ ದೊಡ್ಡ ಉದ್ಯಮಿಗಳಾಗ್ಲಿಕ್ಕೆ ಯಾವುದೇ ಯಾವುದೇ ಅನುಮಾನಗಳಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಕಾಲೇಜು ಡಾಕ್ಟರ್ ಬಿ ಬಿ ಹೆಗ್ಡೆ ಕಾಲೇಜಿನ ವಾಣಿಜ್ಯ ವಿಭಾಗದ ಅದರಲ್ಲಿಯೂ ದ್ವಿತೀಯ ಮತ್ತು ತೃತೀಯ ವರ್ಷದ ವಿದ್ಯಾರ್ಥಿಗಳು ಅವರದ್ದೇ ಆದ ಒಂದೊಂದು ಸ್ಟಾಲ್ ಹಾಕಿಕೊಂಡು ಆ ಸ್ಟಾಲ್ಗೆ ಒಂದೊಂದು ಹೆಸರಿಟ್ಕೊಂಡು ಆ ತಮ್ಮದೇ ಆದ ವಿಭಿನ್ನ ಹೋಮ್ ಮೇಡ್ ಅಂತಂದ್ರೆ ತಾವೇ ಮಾಡಿದ್ದು ಆಗಿರ್ಬೋದು ಅಥವಾ ಇನ್ನೊಂದು ಕಡೆಯಿಂದ ಪರ್ಚೇಸ್ ಮಾಡಿ ಇಲ್ಲಿ ಜಾಸ್ತಿ ರೇಟಲ್ಲಿ ಮಾರುವುದು, ಈ ಮೂಲಕ ಒಂದು ವಿಭಿನ್ನವಾದ ಕುಂದಾಪುರ ಪರಿಸರದಲ್ಲಿ, ಅದರಲ್ಲೂ ವಿಶೇಷವಾಗಿ ಮಂಗಳೂರು ವಿಶ್ವವಿದ್ಯಾಲಯದ ಎಲ್ಲಾ ಕಾಲೇಜುಗಳಲ್ಲಿ ಒಂದು ಭಿನ್ನವಾದ ವಾತಾವರಣವನ್ನು ಪ್ರಸ್ತುತ ಕುಂದಾಪುರದ ಡಾಕ್ಟರ್ ಬಿ ಬಿ ಹೆಗ್ಡೆ ಪ್ರಥಮ ದರ್ಜೆ ಕಾಲೇಜಿನ ವಾಣಿಜ್ಯ ವಿಭಾಗದಿಂದ ನಡೆಯುತ್ತಿರುವ ಈ ಒಂದು ವಿಭಿನ್ನ ಕಾರ್ಯಕ್ರಮವನ್ನು ನೋಡಬಹುದು. ಬಹಳ ಅಚ್ಚುಕಟ್ಟಾಗಿ ಬಹಳ ಸುಂದರವಾಗಿ ಮೂಡಿ ಬಂದಿದೆ. ನಾನೊಬ್ಬ ಈ ಕಾಲೇಜಿನ ಒಬ್ಬ ಪ್ರಾಧ್ಯಾಪಕನಾಗಿ ಹೆಮ್ಮೆ ಪಡುವಂತ ಒಂದು ಕಾರ್ಯಕ್ರಮವಾಗಿದೆ. ನಮಸ್ಕಾರ.
ಮ್ಯಾಮ್ ಕೂಡ ಇದ್ದಾರೆ. ಇವರು ಸ್ವಲ್ಪ ವಿ ಗ್ರೋ ಬಗ್ಗೆ ಮಾಹಿತಿ ಕೊಡ್ತಾರೆ.
ಆ, ಕಳೆದ ಮೂರು ವರ್ಷದಿಂದ ಡಾಕ್ಟರ್ ಬಿ ಬಿ ಹೆಗ್ಡೆ ಕಾಲೇಜಿನಲ್ಲಿ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅವರಿಂದ ವಿ ಗ್ರೋ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ನೋಡ್ತಾ ಇರುವಾಗ ತುಂಬಾ ಖುಷಿ ಆಗ್ತದೆ, ಯಾಕಂದ್ರೆ ಮಕ್ಕಳ ಒಂದು ಆಕ್ಟಿವಿಟಿ.
ಇದಲ್ಲ.
ಆ, ಬೇರೆ ಇದರಲ್ಲಿ ನೋಡ್ಕೊಂಡ್ರೆ ವ್ಯವಹಾರದ ಮೇಲೆ ಮಕ್ಕಳಿರುವ ಜ್ಞಾನ ಮತ್ತೆ ಕಾಲೇಜಿನ ವಿ ಗ್ರೋ ಎನ್ನುವ ಆ ಒಂದು ಟಾಪಿಕ್ಕಿನ ಹೆಸರಲ್ಲೇ ಇದೆ ಸ್ಟೂಡೆಂಟ್ಸಿನ ಒಂದು ವಿ ಗ್ರೋ.
ಶ್ರೀನಿಧಿ ಹೇಳಿ
ಕಟ್ ಮಾಡ್ತಾರಲ್ಲ.
ಹೇಳಿ ಮ್ಯಾಮ್.
ಡಾಕ್ಟರ್ ಬಿ ಬಿ ಹೆಗ್ಡೆ ಕಾಲೇಜಿನಲ್ಲಿ ನಡೀತಾ ಇರುವ ಈ ವಿ ಗ್ರೋ ಬಗ್ಗೆ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. ಕಾಲೇಜಿನಲ್ಲಿ ಆ ಮಕ್ಕಳ ಒಂದು ಆಕ್ಟಿವಿಟಿ ನೋಡ್ತಾ ಇದ್ರೆ ಮತ್ತೆ ಅವರಲ್ಲಿ ಆಗ್ತಿರುವಂಥ ಸಕ್ಸಸ್ ಆಕ್ಟಿವಿಟಿ ನೋಡ್ತಾ ಇದ್ರೆ ಮತ್ತೆ ಅವರಲ್ಲಿ ಆಗ್ತಿರುವಂಥ ಸಕ್ಸಸ್ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಾ ಇದೆ. ಡಾಕ್ಟರ್ ಬಿ ಬಿ ಹೆಗ್ಡೆ ಕಾಲೇಜ್ ಬಗ್ಗೆ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗುತ್ತೆ.
ನಮ್ಮ ಜೊತೆ ಕನ್ನಡ ಉಪಾಧ್ಯಕ್ಷ ಉಪ ಉಪನ್ಯಾಸಕರಾದ ರೇಷ್ಮಾ ಮ್ಯಾಮ್ ಇದ್ದಾರೆ. ಅವರು ಈ ವಿಗ್ರೋ ಬಗ್ಗೆ, ಅಂದ್ರೆ ಈ ಮೂರನೇ ವರ್ಷದ ವಿಗ್ರೋ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ, ತಿಳ್ಕೊಳ್ಳೋಣ ಬನ್ನಿ.
ವಾಣಿಜ್ಯ ವಿಭಾಗದ ವತಿಯಿಂದ ಆಯೋಜನೆ ಮಾಡಿದಂತಹ ಈ ವಿಗ್ರೋ ಮೂರನೇ ವರ್ಷ ಅತ್ಯಂತ ನೂತನವಾಗಿ ಅಥವಾ ವಿನೂತನವಾಗಿ ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ಮೂರು ಹಂತದಲ್ಲಿ ಕಾರ್ಯಕ್ರಮ ನಡೆಯುತ್ತದೆ. ಮೊದಲನೇ ದಿನದಲ್ಲಿ ಮಕ್ಕಳು ಏನನ್ನ ನಾವು ಪ್ರಾಡಕ್ಟ್ ಅನ್ನ ಲಾಂಚ್ ಮಾಡ್ತೇವೆ ಅದನ್ನ ಹೇಳಿದ್ರು. ಇವತ್ತು ನಿಜವಾಗ್ಲೂ ಇದು ಉತ್ಸವ. ಯಾಕೆ ಅಂದ್ರೆ ವಿದ್ಯಾರ್ಥಿಗಳು ತಾವು ಉತ್ಪಾದಿಸಿದ ಉತ್ಪಾದನೆ ಅಥವಾ ಅದನ್ನ ಮಾತ್ರ, ಆ ವಸ್ತುವನ್ನ ಮಾತ್ರ ಮಾರಾಟ ಮಾಡ್ತಾ ಇಲ್ಲ, ಬದಲಿಗೆ ಜಾತ್ರೆ ರೀತಿನಲ್ಲಿ ವಸ್ತುಗಳನ್ನ ಮಾರಾಟ ಜೊತೆಗೆ ಆಹಾರ ಮೇಳದ ರೀತಿಯಲ್ಲಿ ಆಹಾರ ವಸ್ತುಗಳನ್ನ ಕೂಡ ಮಾರಾಟ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವು ಉದ್ಯಮಶೀಲರನ್ನ ಸೃಷ್ಟಿ ಮಾಡುವಲ್ಲಿ ನಮಗ್ ಭರವಸೆ ಇದೆ. ಖಂಡಿತವಾಗ್ಲೂ ಈ ವರ್ಷದ ವಿಗ್ರೋ ಇನ್ನಷ್ಟು ಭಿನ್ನತೆ, ವಿಶೇಷತೆಗಳನ್ನ ಒಳಗೊಂಡಿದ್ದು ನಿಜವಾಗ್ಲೂ ಖುಷಿ ಕೊಡ್ತು. ಪ್ರತಿ ಸ್ಟಾಲ್ಗಳಲ್ಲೂ ಕೂಡ ವಿಶೇಷ ಆಕರ್ಷಣೆಗಳಿದ್ವು. ಅದು ಚನ್ನಪಟ್ಟಣದ ಬೊಂಬೆ ಇರ್ಬೋದು ಅಥವಾ ಆಹಾರಗಳಿರ್ಬೋದು, ಫೋಟೋಗ್ರಫಿ ಇರ್ಬೋದು, ಪ್ರತಿ ಒಂದು ವಸ್ತುವಿನಲ್ಲೂ ಅದು ಮಿಕ್ಕಿತ್ತು. ತುಂಬಾ ಖುಷಿ ಆಯ್ತು. Thank you.
ಆ ಚೇತನ್ ಸರ್ ಇದ್ದಾರೆ. ಅವರು ಅವರು ನಮಗೆ ವಿಗ್ರೋ ಬಗ್ಗೆ, ಅಂದ್ರೆ ಮೂರನೇ ವರ್ಷದ ವಿಗ್ರೋ ಪ್ರೋಗ್ರಾಮ್ ಇದು, ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ತಿದ್ದಾರೆ. ಆ ಸರ್, ಪ್ಲೀಸ್ ಬನ್ನಿ.
ಕಳೆದ ಮೂರು ವರ್ಷಗಳಿಂದ ನಾವು ವಿಗ್ರೋ ಎನ್ನುವಂತಹ ವಿಶೇಷ ಕಾರ್ಯಕ್ರಮವನ್ನು ಕಾಲೇಜಿನ ವಾಣಿಜ್ಯ ವಿಭಾಗದಲ್ಲಿ ಹಮ್ಮಿಕೊಂಡು ಬಂದಿದ್ದೇವೆ. ಆ, ಈ ವಿಗ್ರೋ ಎನ್ನುವುದು ಮೂರು ಹಂತದಲ್ಲಿ ನಡೀತದೆ. ಪ್ರಥಮ ಹಂತದಲ್ಲಿ Business ಪ್ಲಾನ್ ಪ್ರೆಸೆಂಟೇಷನ್ ನಡೀತದೆ. ಇವತ್ತು ಅಂದ್ರೆ ಹದಿನೈದನೇ ತಾರೀಕು ನಡೆದಿತ್ತದು. ಇವತ್ತು ಹದಿನೆಂಟು ಬಹಳ ಮುಖ್ಯವಾಗಿ ವ್ಯಾಪಾರ ಮೇಳ ನಡೀತಿದೆ. ಕಳೆದ ಶೈಕ್ಷಣಿಕ ವರ್ಷ ನಮ್ಮ ವ್ಯಾಪಾರ ಮೇಳ ಕಾಲೇಜಿನ ಕ್ಯಾಂಪಸ್ ಒಳಗಡೆ ನಡೆದಿತ್ತು. ಈ ವರ್ಷ ವಿಶೇಷ ಎಂಬಂತೆ ಕಾಲೇಜಿನ ಕ್ಯಾಂಪಸ್ನ ಹೊರಗಡೆ ಬಿ ಎಂ ಎಸ್ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಬಹಳ ಅದ್ದೂರಿಯಾಗಿ ಏಳು ಅಂಗಡಿ ಮುಟ್- ಮುಗ್ಗಟ್ಟುಗಳು ಬಹಳ ವ್ಯಾಪಾರ ವಹಿವಾಟು ಜೋರಾಗಿ ನಡೆದಿದೆ ಇವತ್ತು. ಮೂರನೇ ಹಂತದಲ್ಲಿ ಶನಿವಾರ ಈ ವ್ಯಾಪಾರ ವಹಿವಾಟಿನ ಆಯವ್ಯಯಗಳ ಮಂಡನೆ ನಡೀಲಿಕ್ಕಿದೆ. ಬಹಳ ವಿಶೇಷವಾಗಿ ಬಿ ಬಿ ಹೆಗಡೆ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಲ್ಲಿ ಆ, ವ್ಯವಹಾರ ಕೌಶಲ್ಯಗಳನ್ನು ರೂಪಿಸುವ ನಿಟ್ಟಿನಿಂದ ಈ ವಿಗ್ರೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಇದಕ್ಕೆ ವಿದ್ಯಾರ್ಥಿಗಳು ಬಹಳ ಗುಣಮಟ್ಟದಲ್ಲಿ ಪ್ರತಿಸ್ಪಂದಿಸಿದ್ದಾರೆ. ಹಾಗಾಗಿ ವಿಗ್ರೋ ಎನ್ನುವುದು ಬಹಳ ಅರ್ಥಪೂರ್ಣವಾಗಿ ಮೂಡಿ ಬಂದಿದೆ. ಈ ವಿಗ್ರೋದಲ್ಲಿ ಬಹಳ ಕ್ರಿಯಾಶೀಲವಾಗಿ ಭಾಗವಹಿಸಿದಂತ ಎಲ್ಲ ನನ್ನ ವಿದ್ಯಾರ್ಥಿ ಸ್ನೇಹಿತರಿಗೆ ನಾನು ಸಂಸ್ಥೆ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. Thank you.
ನಮ್ಮ ಜೊತೆ ಪ್ರೀತಿ ಮ್ಯಾಮ್ ಇದ್ದಾರೆ. ಆ ಇವರು ವಿಗ್ರೋ ಬಗ್ಗೆ ಸ್ವಲ್ಪ ಮಾತಾಡ್ತಿದ್ದಾರೆ. ಆ
The students have struggled a lot, and the very, what we can call it as very excited moment for the students, and it's really exciting for all the other, for the faculty, for the outsiders, that's the public, and for the students. Really, the students have struggled and made hard work. Their hard work is presented right in front of us, and it's very uh, marvelous.
ನಮ್ಮ ಜೊತೆ ವಿಗ್ರೋ ಕೋಆರ್ಡಿನೇಟರ್ ಆದಂತಹ ಆ, ಅಕ್ಷಯ್ ಸರ್ ಇದ್ದಾರೆ. ಅವರು ಈ ವಿಗ್ರೋ ಬಗ್ಗೆ ಸ್ವಲ್ಪ ಮಾತಾಡಬೇಕಾಗಿ ವಿನಂತಿಸ್ತಾರೆ.
ಸೊ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಗ್ರೋವನ್ನ ನಮ್ಮ ಡಾಕ್ಟರ್ ಬಿ ಬಿ ಹೆಗ್ಡೆ ಕಾಲೇಜಲ್ಲಿ ಆರ್ಗನೈಸ್ ಮಾಡಿದ್ದೇವೆ. ಸೊ ಮೊದಲನೇ ಬಾರಿಗೆ ನಾವು ಈ ವಿಗ್ರೋ ಕಾಂಪಿಟಿಷನ್ ಅನ್ನ ಕಾಲೇಜ್ನ ಹೊರಾಂಗಣದಲ್ಲಿ ಏರ್ಪಡಿಸಿದ್ದೇವೆ. ಸರಿಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಗ್ರಾಹಕರು ಬಂದು ವಿವಿಧ ಮಳಿಗೆಯಲ್ಲಿ ತಮಗೆ ಬೇಕಾಗುವಂತಹ ಆಹಾರ ಪದಾರ್ಥಗಳಿರ್ಬೋದು, ತಿಂಡಿ ತಿನಿಸುಗಳಿರ್ಬೋದು, ಬಟ್ಟೆಗಳಿರ್ಬೋದು, ಆಟಗಳಿರ್ಬೋದು, ಇವನ್ನೆಲ್ಲವನ್ನ ಖರೀದಿ ಮಾಡಿದ್ದಾರೆ. ಎಲ್ಲರೂ ಕೂಡ ತುಂಬಾ ಸಂತೋಷದಿಂದ ಭಾಗವಹಿಸಿದ್ದಾರೆ. ವಿದ್ಯಾರ್ಥಿಗಳು ಹಾಗೆ ತುಂಬಾ ಲವಲವಿಕೆಯಿಂದ, ತುಂಬಾ ಸೃಜನಶೀಲ, ಆ, ಆ, ತುಂಬಾ ಕ್ರಿಯೇಟಿವ್ ಆಗಿ ಬಂದು ಎಲ್ಲ ಕಡೆ ಅಂಗಡಿ ಶಾಪನ್ನು ಹಾಕಿದ್ದಾರೆ. ಸೊ ಮುಖ್ಯವಾಗಿ ಈ ಒಂದು ಕಾಂಪಿಟಿಷನಿಗೆ ಅಥವಾ ಈ ಒಂದು ಈವೆಂಟಿಗೆ ಸಹಾಯ ಮಾಡಿದಂಥ ಪ್ರತಿಯೊಂದು ತರಗತಿಯ ವಿದ್ಯಾರ್ಥಿಗಳು, ಅಧ್ಯಾಪಕರಿಂದ, ನಮ್ಮ ಕಾಮರ್ಸ್ ಡಿಪಾರ್ಟ್ಮೆಂಟ್ ಎಲ್ರಿಗೂ ಕೂಡ ಅಭಿನಂದ ಅಭಿವಂದನೆಗಳನ್ನು ಹೇಳ್ತೇನೆ. ಸೊ ಅದ್ರ ಜೊತೆಯಲ್ಲಿ ಸೊ ಈ ಈ ಒಂದು ಕಾಂಪಿಟಿಷನ್ನ ಜೊತೆ ಜೊತೆಯಲ್ಲಿ ಆ, ಮಕ್ಕಳಿಗೆ ಚುನಾವಣೆಯ ಒಂದು ಅನುಭವ ಆಗುವ ಉದ್ದೇಶದಿಂದ ಸೊ ಚಿಕ್ಕ ಮಟ್ಟದಲ್ಲಿ ಒಂದು ವಿಗ್ರೋ ಚುನಾವಣೆಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಸೊ ಈ ಒಂದು ಚುನಾವಣೆಗೆ ಸೊ ಪ್ರಥಮ ವರ್ಷದ ವಿದ್ಯಾರ್ಥಿಗಳು ಬಂದು ತಮ್ಮ ಮತದಾನವನ್ನು ಕೂಡ ಮಾಡಿದ್ದಾರೆ. ಸೊ ಒಟ್ಟಾರೆ ಹೇಳಬೇಕಾದ್ರೆ ಈ ಒಂದು ಈವೆಂಟ್ ತುಂಬಾ ಚಂದ ಒಳ್ಳೆ ರೀತಿಯಲ್ಲಿ ತುಂಬಾ ಸಕ್ಸಸ್ಫುಲ್ ಆಗಿ ಹೊರಹೊಮ್ತಾ ಇದೆ. ಅನೇಕ ಮಂದಿ ಇದ್ರ ಬಗ್ಗೆ ಒಳ್ಳೆ ರೀತಿಯ ಫೀಡ್ಬ್ಯಾಕ್ ಅನ್ನ ಕೊಡ್ತಾ ಇದ್ದಾರೆ. ಸೊ ನಾನು ಅಕ್ಷಯ್ ಕುಮಾರ್, ನಾನೊಬ್ಬ ಪ್ರಾಧ್ಯಾಪಕನಾಗಿ ಈ ಒಂದು ಈವೆಂಟಿಗೆ ಆಲ್ the best ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಕ್ಷಯ್ ಕುಮಾರ್, ನಾನೊಬ್ಬ ಪ್ರಾಧ್ಯಾಪಕನಾಗಿ ಈ ಒಂದು ಈವೆಂಟಿಗೆ ಆಲ್ the best ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಡಾಕ್ಟರ್ ಬಿ ಬಿ ಹೆಗ್ಡೆ ಕಾಲೇಜಿನ ವಿಗ್ರೋ ಪ್ರೋಗ್ರಾಮ್ ಅಂದ್ರೆ ಮೂರು ವರ್ಷದ ಇದು ಮೂರನೇ ವರ್ಷದ ವಿಗ್ರೋ ಪ್ರೋಗ್ರಾಮ್ ಆಗಿರುವಂತಹ ಆ ವಿಗ್ರೋ ಪ್ರೋಗ್ರಾಮ್ ಇಷ್ಟು ಎರಡು ವರ್ಷ ಹಿಂದೆ, ಅಂದ್ರೆ ಹಿಂದಿನ ವರ್ಷ, ವ- ಅದಕ್ಕೆ ಹಿಂದಿನ ವರ್ಷ ಆ, ಒಳಗಡೆ ಆಗ್ತಾ ಇತ್ತು. ಅಂದ್ರೆ ಈ ವರ್ಷ ಮೂರನೇ ವರ್ಷ ಹೊರಗಡೆ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸರ್ ನೀವು ಒಂದ್ ಸ್ವಲ್ಪ ಮಾತಾಡ್ಬೇಕು.
ನೀವು ಹೇಳಿದಾಗೆ ಕಳೆದ ಎರಡು ವರ್ಷ ನಾವು ತರಗತಿಯ ಕೋಣೆ ಒಳಗೆ ವಿದ್ಯಾರ್ಥಿಗಳಿಗೆ ಅವರ Business ಐಡಿಯಾಗಳನ್ನ ಪ್ರೆಸೆಂಟ್ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ವಿ. ಸ್ಟಾಲ್ಗಳನ್ನ ತರಗತಿಯ ಒಳಗಡೆ ಅವ್ರು ಹಾಕ್ತಾ ಇದ್ರು. ಆದ್ರೆ ಈ ವರ್ಷ ವಿಭಿನ್ನವಾಗಿ ಆ, ನಾವೇ ಸ್ಟಾಲ್ಗಳನ್ನ ಸೆಟ್ ಮಾಡಿ, ಅದಕ್ಕೂ ಮೊದಲು ಈ ಸ್ಟಾಲ್ಗಳನ್ನ ಬಿಡ್ಡಿಂಗ್, ಹರಾಜು ಪ್ರಕ್ರಿಯೆಯನ್ನ ಮಾಡ್ತೇವೆ, ಬಿಡ್ಡಿಂಗ್ ಕರಿತೇವೆ. ಆ ಬಿಡ್ಡಿಂಗ್ ನಲ್ಲಿ ಯಾರು ಅತಿ ಹೆಚ್ಚು ಆ, ಕ್ರಯಕ್ಕೆ ಪ್ರತಿಯೊಂದು ಸ್ಟಾಲನ್ನ ಪರ್ಚೇಸ್ ಮಾಡ್ತಾರೋ, ಆಕ್ಷನ್ ಕರೀತಾರೋ ಅಂತ ವಿದ್ಯಾರ್ಥಿಗಳಿಗೆ, ಅಂತ ತಂಡಕ್ಕೆ ಸ್ಟಾಲ್ ಎನ್ನುವಂಥದ್ದು ಕ್ರಯವಾಗಿ ಹೋಗ್ತದೆ. ನಂತರ ಅಲ್ಲಿ ಇವತ್ತು ನೀವೇನ್ ಕಾಣ್ತಾ ಇದ್ದೀರಿ, ಈ ರೀತಿ Business ಅನ್ನ ಸೆಟ್ ಮಾಡ್ಕೊಂಡು ಇರುವಂತದ್ದು. ಬಹಳ ಮುಖ್ಯವಾಗಿ ನಾವು ತರಗತಿಯ ಕೋಣೆ ಒಳಗಡೆ ಅಕೌಂಟೆನ್ಸಿಯ ಬಗ್ಗೆ ಪಾಠ ಮಾಡ್ತೇವೆ. ಪ್ರಥಮ ವರ್ಷದ ಬಿ ಕಾಮ್ ವಿದ್ಯಾರ್ಥಿಗಳಿಗೆ ಮಾರ್ಕೆಟಿಂಗ್ ನ ಪಾಠವನ್ನ ಮಾಡ್ತೇವೆ. ಜೊತೆಯಲ್ಲಿ ಕಾಸ್ಟ್ ಅಕೌಂಟಿಂಗ್, ಎಷ್ಟು ಖರ್ಚು ವೆಚ್ಚವನ್ನ ಒಂದು ಉದ್ಯಮದಲ್ಲಿ ನಿಭಾಯಿಸಬಹುದು, ನಿರ್ವಹಿಸುವುದು ಹೇಗೆ ಎನ್ನುವುದ್ರ ಬಗ್ಗೆ ಪಾಠ ಮಾಡ್ತೇವೆ. ಅದರ ಜೊತೆಯಲ್ಲಿ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅನ್ನ, ಕ್ಯಾಪಿಟಲ್ ಬಗ್ಗೆಯೂ ಪಾಠ ಮಾಡ್ತೇವೆ. Business ಟ್ಯಾಕ್ಸೇಷನ್ ಬಗ್ಗೆ ಪಾಠ ಮಾಡ್ತೇವೆ. ಈ ಈ ವಿಗ್ರೋ ಎನ್ನುವಂಥದ್ದು ಏನ್ ಮಾಡುತ್ತೆ ಅಂದ್ರೆ, ಅವರಿಗೆ ನಾವು ಯಾವ ರೀತಿಯಾದಂಥ ಕ್ಯಾಪಿಟಲ್ ನ, ಎಷ್ಟು ಕ್ಯಾಪಿಟಲ್ ನ ಒಟ್ಟು ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಐಡಿಯಾ ಬರುತ್ತೆ. ಇರುವ ಕ್ಯಾಪಿಟಲ್ ನ ಹೇಗೆ ಬಜೆಟಿಂಗ್ ಮಾಡಬೇಕು, ಬಿಡ್ಡಿಂಗಿಗೆ ನಾವು ರೂಮ್ ಅನ್ನ ಬೈ ಮಾಡೋದಕ್ಕೆ ಎಷ್ಟು ದುಡ್ಡನ್ನು ವಿನಿಯೋಗಿಸಬೇಕು, ಐಟಮ್ ಅನ್ನ ಬೈ ಮಾಡೋದಕ್ಕೆ ಎಷ್ಟು ವಿನಿಯೋಗಿಸಬೇಕು, ನಮ್ಗೆ ಈ ರೂಮನ್ನ ಇನ್ನೂ ಸುಂದರವಾಗಿ ಅಲಂಕಾರ ಮಾಡೋದಕ್ಕೆ ಎಷ್ಟು ದುಡ್ಡನ್ನ ವಿನಿಯೋಗಿಸಬೇಕು ಅನ್ನೋದ್ರ ಐಡಿಯಾ ಬರ್ತದೆ. ಇದೆಲ್ಲದರ ಜೊತೆಗೆ ಮಾರ್ಕೆಟಿಂಗ್ ಏನ್ ಪಾಠವನ್ನ ಬಿ ಕಾಮ್ ವಿದ್ಯಾರ್ಥಿಗಳು ಕಲ್ತಿರ್ತಾರೆ, ಅದನ್ನ ಅವ್ರು ಇಲ್ಲಿ ಪ್ರಾಕ್ಟಿಕಲಿ ಯೂಸ್ ಮಾಡ್ತಾರೆ. ಹೇಗೆ ಗ್ರಾಹಕರನ್ನ ಆಕರ್ಷಿಸುವಂತದ್ದು, ಗ್ರಾಹಕರ ಮನಸ್ಸನ್ನು ಸೆಳೆಯುವಂಥದ್ದು ಹೇಗೆ, ಇದ್ರ ಬಗ್ಗೆ ಓವರ್ ಆಲ್ ಆಗಿ ಒಂದು ಐಡಿಯಾವನ್ನ ಆ, ವಿದ್ಯಾರ್ಥಿಗಳು ಏನ್ ತಿಳ್ಕೊಂಡಿರ್ತಾರೆ, ಏನು ಥಿಯರಿಟಿಕಲ್ ನಾಲೆಜ್ ಅಥವಾ ಕನ್ಸೆಪ್ಚುಯಲ್ ನಾಲೆಜ್ ಏನಿರುತ್ತೆ, ಅದನ್ನ ಪ್ರಾಕ್ಟಿಕಲಿ ಅವರು ಇಲ್ಲಿ ಪ್ರಯೋಗಕ್ಕಿಳಿಸ್ತಾರೆ. ಇದು ಅವರಿಗೆ ವಿಭಿನ್ನವಾದಂತ ಒಂದು ಆಯಾಮವನ್ನು ದೊರಕಿಸಿಕೊಡ್ತದೆ ನಮ್ಮ ಭಾವನೆ. ಕಳೆದ ಮೂರು ವರ್ಷದಿಂದ ನಮ್ಮ ಸಂಸ್ಥೆ ಈ ವಿಭಿನ್ನ ಪ್ರಯೋಗಕ್ಕೆ ಕೈ ಆ, ಮುಂದಾಗಿದೆ. ಇದರ ಹಿಂದಿರುವ ಒಂದು ದೊಡ್ಡ ಶಕ್ತಿ ಅಂದ್ರೆ ನಮ್ಮ ವಿದ್ಯಾರ್ಥಿಗಳು. ಅದರಲ್ಲೂ ಬಹಳ ಮುಖ್ಯವಾಗಿ ನಾವು ಇದಕ್ಕೆ ಕೇವಲ ಬಿ ಕಾಮ್ ವಿದ್ಯಾರ್ಥಿಗಳ ಕೊಡುಗೆ ಮಾತ್ರ ಅಲ್ಲ, ಇದು ಸಂಸ್ಥೆಯ ಒಂದೂವರೆ ಸಾವಿರ ವಿದ್ಯಾರ್ಥಿಗಳು ಇದರಲ್ಲಿ ಸಮರ್ಪಣಾ ಭಾವದಿಂದ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇದ್ದಾರೆ. ಬಿ ಕಾಮ್, ಅದರಲ್ಲಿ ದ್ವಿತೀಯ ಬಿ ಕಾಮ್ ಮತ್ತೆ ತೃತೀಯ ಬಿ ಕಾಮ್ ವಿದ್ಯಾರ್ಥಿಗಳು ಸ್ಟಾಲ್ ಅನ್ನು ಹಾಕಿದ್ರೆ, ಪ್ರಥಮ ಬಿ ಕಾಮ್ ವಿದ್ಯಾರ್ಥಿಗಳು ವ್ಯಾಪಾರ ನಿರತರಾಗ್ತಾರೆ, ಗ್ರಾಹಕರು ಬೇಕು. ಇನ್ನು ಅಂತಿಮ ಬಿ ಬಿ ಎ ವಿದ್ಯಾರ್ಥಿಗಳು ಆಡಿಟಿಂಗ್ ವಿಭಾಗವನ್ನು ನೋಡ್ಕೊಳ್ತಾರೆ. ಇವರ ಇಡೀ ಆಯವ್ಯಯ, ಖರ್ಚು ಮತ್ತೆ ಆದಾಯಗಳನ್ನ ಲೆಕ್ಕಾಚಾರ ಮಾಡಿ ಅದನ್ನ ಆಡಿಟಿಂಗ್ ಮಾಡ್ತಾರೆ. ಇನ್ನು ಬಿ ಸಿ ಎ ವಿದ್ಯಾರ್ಥಿಗಳು, ಬಿ ಎಸ್ ಸಿ ವಿದ್ಯಾರ್ಥಿಗಳು ಡಾಕ್ಯುಮೆಂಟರಿಯನ್ನು ಮಾಡುವಂಥದ್ದು ಆ, ಅಥವಾ ಈ ಗ್ರಾಹಕರಾಗಿ ಬಂದು ಕ- ಅಂಗಡಿಯಲ್ಲಿ ಖರೀದಿ ಮಾಡೋದ್ರ ಮೂಲಕ ಬಿ ಕಾಮ್ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವಂತ ಕಾರ್ಯ ಮಾಡ್ತಾ ಇದ್ದಾರೆ. ಇದೊಂದು ಸಮಷ್ಟಿ ಭಾವದಿಂದ, ಇದು team B B H C ನಡೆಸುತ್ತಿರುವ ಒಂದು ಸಮಷ್ಟಿ ಭಾವದ ಒಂದು ಕಾರ್ಯಕ್ರಮ. ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಒಂದು ಡಿಗ್ರಿ ಕಾಲೇಜು ಈ ರೀತಿಯಾಗಿ ನ- ವೈಭವೀಕೃತವಾಗಿ ನಡೆಸ್ತಾ ಇರುವಂತದ್ದು ಅದು ಬಿ ಬಿ ಹೆಗಡೆ ಮಾತ್ರ ಎನ್ನುವಂಥದ್ದು ನಮಗೆ ದೊಡ್ಡ ಹೆಮ್ಮೆ. ಧನ್ಯವಾದ.
We Grow two thousand twenty four. Last year ನಾವು ಕ್ಲಾಸಲ್ಲಿ ಮಾಡ್ತಾ ಇದ್ವಿ. ಸೊ ಈ ಸಲ ಔಟ್ಸೈಡ್ ಮಾಡಿದಾವೆ. ಸೊ ಸ್ಟೂಡೆಂಟ್ಸ್ ನಮ್ಮ ಎಕ್ಸ್ಪೆಕ್ಟೇಷನಿಗೂ ಮೀರಿ ಪ್ರಿಪ್ರೇಷನ್ಸ್ ಅನ್ನ ಮಾಡಿದ್ದಾರೆ. ಸೊ ಅವರ ಪ್ರಾಡಕ್ಟ್ ಇರ್ಬೋದು, ಆ ವೆರೈಟೀಸ್ ಇರ್ಬೋದು, ಅವರ ಪ್ರೈಸ್ ರೇಟಿಂಗ್ ಇರ್ಬೋದು, ಕಸ್ಟಮರ್ ಅಟ್ರಾಕ್ಷನ್ ಇರ್ಬೋದು, so which is far better than previous year. So all the best student.
ಎಲ್ರಿಗೂ ನಮಸ್ಕಾರ. ನಮ್ಮ ವಿದ್ಯಾಸಂಸ್ಥೆಯ ವಾಣಿಜ್ಯ ವಿಭಾಗದವರು ಕಳೆದ ಮೂರು ವರ್ಷಗಳಿಂದ ವಿಗ್ರೋ ಎನ್ನುವ ವಾಣಿಜ್ಯ ಮೇಳವನ್ನು ಬಹಳ ಅಚ್ಚುಕಟ್ಟಾಗಿ, ವೈಜ್ಞಾನಿಕವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ವಿಗ್ರೋ ವಾಣಿಜ್ಯ ಮೇಳವನ್ನು ತರಗತಿ ಕೋಣೆಗಳಿಂದ ಹೊರಗೆ, ಅಂದರೆ ನಮ್ಮ ವಿದ್ಯಾಸಂಸ್ಥೆಯ ಕ್ರೀಡಾಂಗಣದಲ್ಲಿ ಆಯೋಜಿಸುವ ಮೂಲಕ ನಮ್ಮ ವಿದ್ಯಾರ್ಥಿಗಳು ಈ ವಾಣಿಜ್ಯ ಮೇಳಕ್ಕೆ ಒಂದು ಹೊಸತನವನ್ನು ಕೊಟ್ಟಿದ್ದಾರೆ. ಇವತ್ತು ನಡೆದಂಥ ವಾಣಿಜ್ಯ ಮೇಳದಲ್ಲಿ ಕೇವಲ ನಮ್ಮ ಪ್ರಸಕ್ತ ವಿದ್ಯಾರ್ಥಿಗಳಲ್ಲದೆ ಅವರ ಹೆತ್ತವರು, ಪೋಷಕರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಇಸ್ವಿಗೆ ನಮ್ಮ ವಿದ್ಯಾಸಂಸ್ಥೆಗೆ ಸೇರ್ಪಡೆಗೊಂಡಂಥ ಹೊಸ ವಿದ್ಯಾರ್ಥಿಗಳು ಹಾಗೂ ಸಮಾಜದ ಬೇರೆ ಬೇರೆ ವರ್ಗದವರು ಬರುವ ಮೂಲಕ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಬಹುದು ಎನ್ನುವುದಾಗಿ ತಿಳಿಸಿಕೊಟ್ಟಿದ್ದಾರೆ. ಇದು ನಮಗೆಲ್ಲರಿಗೂ ಬಹಳ ಖುಷಿಯನ್ನು ತರುವಂಥ ಕೆಲಸ. ಮುಂಬರುವ ವರ್ಷಗಳಲ್ಲಿ ಇದೇ ರೀತಿಯಾಗಿ ಇನ್ನಷ್ಟು ಹೊಸ ಆವಿಷ್ಕಾರಗಳನ್ನು ಮಾಡಿಕೊಳ್ಳುವ ಮೂಲಕ ಈ ವಿಗ್ರೋ ವಾಣಿಜ್ಯ ಮೇಳವನ್ನು ಬಹುಶಃ ಕುಂದಾಪುರದ ಒಂದು ವಿಶೇಷ ಉತ್ಸವವನ್ನಾಗಿ ನಡೆಸುವಂತಹ ಯೋಚನೆ ಮತ್ತು ಯೋಜನೆ ನಮಗಿದೆ. ಈ ಥರದಲ್ಲಿ ಮುಂದುವರೆದ ದಿವಸಗಳಲ್ಲಿ ನಮ್ಮ ವಿಗ್ರೋ ವಾಣಿಜ್ಯ ಮೇಳ ಎನ್ನುವಂತಹದ್ದು ದೊಡ್ಡ ಹೆಸರನ್ನು ಮಾಡುವ ಮೂಲಕ ವಿದ್ಯಾರ್ಥಿಗಳು ಕೇವಲ ತರಗತಿ ಕೋಣೆಗಳಿಗೆ ಮಾತ್ರ ಮೀಸಲಲ್ಲ, ತರಗತಿ ಕೋಣೆಗಳಲ್ಲಿ ಕಲಿತಂತಹ ಯಾವ ಥಿಯರಿ ಕಾನ್ಸೆಪ್ಟ್ಗಳಿದ್ದಾವೆ ಅದನ್ನು ಪ್ರಾಕ್ಟಿಕಲ್ ಆಗಿ ಕನ್ವರ್ಟ್ ಮಾಡುವ ಮೂಲಕ ಬೇರೆ ಬೇರೆ ಆರ್ಗನೈಸಿಂಗ್ ಸ್ಕಿಲ್ಸನ್ನು ಕಲಿಯುವ ಮೂಲಕ ಈ ವ್ಯವಹಾರ ಪ್ರಪಂಚಕ್ಕೆ ತಮ್ಮನ್ನು ತೆರೆದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ ಎನ್ನುವಂಥ ಆಶಯದೊಂದಿಗೆ ಎಲ್ರಿಗೂ ಒಳಿತಾಗಲಿ ಎಂದು ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.